ಬಸವಾದಿ ಶಿವಶರಣರಲ್ಲಿ, ಸರ್ವಧರ್ಮದ ಸಂತ ಮಹಂತರಲ್ಲಿ ಅನಂತ ನಮನಗಳನ್ನು ಸಮರ್ಪಿಸುತ್ತಾ ಮಮದಾಪುರ ಗ್ರಾಮದ ಮೌನ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಒಂದು ಮಹಾಮಠದಲ್ಲಿ ಪ್ರತಿ ಹುಣ್ಣಿಮೆ ಕಾರ್ಯಕ್ರಮ ನಡೀತದ. ಆದರೆ ಈ ಹುಣ್ಣಿಮೆ ಮಾತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಹುಣ್ಣಿಮೆ. ಗುರುವಿನ ಬರಮಾಡಿಕೊಳ್ಳೋದು, ಗುರುವಿನನ್ನು ಬರಮಾಡಿಕೊಳ್ಳೋದು, ಗುರುವಿನ ಹೆಂಗೆ ಬರಮಾಡಿಕೊಳ್ಬೇಕಂತಕ್ಕಂಥದನ್ನ ಕಲಿಬೇಕಾದ್ರ ನಾವು ಮೌನ ಮೌನ ಮಲ್ಲಿಕಾರ್ಜುನ ಸ್ವಾಮಿಗಳು ನೋಡಿ ಕಲಿಬೇಕೆಲ್ಲರೂ. ಆ ರೀತಿಯಾಗಿ ಗುರುವಿನಲ್ಲಿ ಇವತ್ತು ಬರಮಾಡಿಕೊಂಡಿದ್ದಾರೆ. ಅಂತ ಗುರುವರರಾಗಿರ್ತಕ್ಕಂಥ ಜಡೆಯ ಸಿದ್ಧಬಸವ ಮಹಾಸ್ವಾಮಿಯವರಲ್ಲಿ, ಅವರ ಗುರುಗಳಾಗಿರ್ತಕ್ಕಂಥ ಮಹಾಂತ ಸ್ವಾಮಿಗಳ ಸಿದ್ಧ ವೃಷಭೇಂದ್ರ ಸ್ವಾಮಿಗಳಲ್ಲಿ, ಅವರ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತ ಸ್ವಾಮಿಗಳಲ್ಲಿ, ಅವರ ಗುರುಗಳಾಗಿರ್ತಕ್ಕಂಥ ಪ್ರಭುಕುಮಾರ ಸ್ವಾಮಿಗಳಲ್ಲಿ, ಜಗ ಕುಮಾರಸ್ವಾಮಿಯ ಜಗತ್ತು ಪೀಠವಾಗಿರ್ತಕ್ಕಂಥದ್ದು. ಆ ಜಗತ್ತು ಪೀಠಕ್ಕೆ ಅನಂತ ನಮನವನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಮೌನ ಮಲ್ಲಿಕಾರ್ಜುನ ಮಹಾಸ್ವಾಮಿಯವರ ಶ್ರೀಚರಣಕ್ಕೆ ಅನಂತ ನಮನಗಳನ್ನು ಸಮರ್ಪಿಸಿ ಈ ಒಂದು ಸುಂದರ ಸಮಾರಂಭದಲ್ಲಿ ನೋ ನವಯತಿಗಳಾಗಿ ಎಲ್ಲರೂ ಬಂದಾರೆ. ಯಾರು ನಾವ ದೊಡ್ಡವರಷ್ಟ, ನಾವು ನೀವು ಎಲ್ಲರೂ ಸಣ್ಣವರು. ನವಯತಿಗಳು ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ನವಯತಿಗಳು ಬಂದಾರೆ. ಆ ಎಲ್ಲ ಯತಿಗಳ ಪಾದಕ್ಕೆ ಕೂಡ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿ ಸಂಗೀತ ಕಲಾ ಒಳಗೆ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಯಾವತ್ತು ಭಕ್ತ ತಾಯಂದರೇ, ಮಹಾಜನಗಳೇ, ಎಲ್ಲ ಕಲಾಕಾರರೇ, ನಿಮಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಮನ್ಯಾಗ ತಾಯಿಗೆ ತಕ್ಕ ಮಗಳ ಹುಟ್ಟಬೇಕಂತ. ಮನೆಯೊಳಗೆ ತಾಯಿಗೆ ತಕ್ಕ ಮಗಳು ಹುಟ್ಟಬೇಕು, ತಂದೆಗೆ ತಕ್ಕ ಮಗ ಹುಟ್ಟಬೇಕು, ಗುರುವಿಗೆ ತಕ್ಕ ಶಿಷ್ಯ ಹುಟ್ಟಬೇಕು. ಆದರೆ ಇದಕ್ಕೆ ನೋಡಾಕ ನಿಂತ್ರ ಮನ್ಯಾಗ ತಾಯಿಗೆ ತಕ್ಕ ಮಕ್ಕಳು ಎಷ್ಟು ಮಂದಿ ಎಷ್ಟು ಮಂದಿ ಆಕಾರ ಗೊತ್ತಿಲ್ಲ, ತಂದೆಗೆ ತಕ್ಕ ಮಕ್ಕಳು ಎಷ್ಟು ಮಂದಿ ಹುಟ್ಟಾರ ಗೊತ್ತಿಲ್ಲ. ಆದರೆ ಏ ಗುರುವಿನ ತಕ್ಕ ಮಗ ಅಂತಂದ್ರೆ ಮೌನ ಮಲ್ಲಿಕಾರ್ಜುನ ಸ್ವಾಮಿ.
ಎಷ್ಟು ಹೇಳಿದ್ರು ಕಡಿಮೆ ಅದ್ರ ಅವ್ರ ಬಗ್ಗೆ. ಭಾಳ ಮಂದಿ ಗುರುವಿನ ಮಾಡ್ಕೊಂಡಾರ. ಗುರು ಗುಡ್ದಾಗ, ಶಿಷ್ಯ ಮನ್ಯಾಗ. ಗುರುವಿಗೆ ಶಿಷ್ಯರಿಗೆ ಸಂಬಂಧ ಇಲ್ಲ. ಏನು ಪಟ್ಟಾಭಿಷೇಕದಾಗ ಅನುಗ್ರಹ ಕೊಟ್ಟು ಹೋಗ್ತಾರ ನೋಡ, ಅವ್ರ ಅವ್ರು ಮಾಡಿದಾಗ ಇವ್ರು ಇವ್ರು ಮಾಡಿದಾಗ ಅವ್ರು ಇವ್ರು ಏನು ಸಂಬಂಧ ಇಲ್ಲ. ಆದರೆ ಗುರುವನ್ನು ಮಾಡ್ಕೋಬೇಕಾದ್ರೆ ಕಷ್ಟ ಭಾಳ ಐತಿ. ಹಾಗೆ ಮೌನ ಮಲ್ಲಿಕಾರ್ಜುನ ಸ್ವಾಮಿಗಳು ಎಲ್ಲಿ ಮಮದಾಪುರ, ಎಲ್ಲಿ ಜಡೆ ಸಂಚಾರ ಮಾಡ್ಕೋತ ಮಾಡ್ಕೋತ ಏಕಾಂಗಿ ಒಬ್ಬರ ಮತ್ತೆ ಯಾರಿಲ್ಲಿಂದ ಏಕಾಂಗಿಯಾಗಿ ಸಂಚಾರ ಮಾಡಿ ಹೋಗಿ ಗುರುಗಳಿಗೆ ಅನುಗ್ರಹ ಮಾಡಿಕೊಡ್ರಿ ಅಂದಿಲ್ಲ ಅವ್ರು. ನಮಗಿಲ್ಲ, ನಾವು ಭಾಳ ಮಂದಿ ಗುರುಗಳು ನಮ್ಗೆ ದೀಕ್ಷಾ ಕೊಡ್ರಿ, ನಮ್ಗೆ ಅನುಗ್ರಹ ಕೊಡ್ರಿ ಅಂತೀವಿ ನಾವು. ಇವ್ರು ಹಂಗೆ ಕೇಳಿಲ್ಲ. ಸೇವಾ ಧರ್ಮ ಪರಮಗನು ಯೋಗಿ ನಾಮಪ್ಪ ಗಮ್ಯ. ಸೇವೆ ಮಾಡಿ ಎಲ್ಲ ಹೊಲಿಸ್ಕೊಳ್ಳೋಕೆ ಸಾಧ್ಯತೆ. ನಿಮ್ಮ ತ ಮನೆಯೊಳಗ ನಿಮ್ಮ ಮಕ್ಕಳು ಸೇವಾ ಮಾಡಕ್ ಹತ್ತಿದ್ರ ಅವ್ರ ಅವ್ರ ಮೇಲೆ ಅಂತಃಕರಣ ಹಾಕತ್, ಅವ್ರ ಮೇಲೆ ಪ್ರೇಮ ಮಾಡ್ತೀರ. ಹಾಗೆ ಸೇವಾ ಅಂತಕ್ಕಂಥದ್ದು ಬಹಳ ದೊಡ್ಡದು. ಅಲ್ಲಿ ಹೋಗಿ ಗೋ ಸೇವೆ ಮಾಡಕತ್ತಿದ್ರು. ಇಲ್ಲೂ ಅದನ್ನ ಮಾಡ್ತಾರೆ ಅವ್ರು. ಇಲ್ಲೂ ಅದು ಭಾಳ ಕಟ್ಟಾರ ಆ ಕಡೆ. ಯಾವಾಗಲೂ ಎರಡು ಕರ್ಕೊಂಡು ಬಾಗಿಲ ಕಟ್ಕೊಂಡು ಕುರ್ಚಿ ಖಾಲಿ ಕಟ್ಕೊಂಡು ನಿಲ್ಲತ್ತಾರೆ. ಯಾವ್ದ್ರ ಕಸ ಸಾಂಗ್ ಈತಂದ್ರೆ ತಂದ ಅದನ್ನ ಹಗ್ಗ ಕಟ್ಕೊಂಡಲ್ಲಿ ಅವ್ರ ಮುಂದೆ ಅದನ್ನು ಜಾಪ ಜೋಪಾನ ಮಾಡೋದು. ಹೀಗೆ ಗುರುವನ್ನ ಹುಡುಕ್ತಾ ಹುಡುಕ್ತಾ ಅಲ್ಲಿ ಹೋಗಿ ಒಮ್ಮಿಗಿಲೇ ಅನುಗ್ರಹ ಕೊಡ್ರಿ ಅಂತ ಕೇಳಿಲ್ಲ. ಸೇವಾ ಮಾಡಿದರು, ಆಕಳ ಸೇವಾ ಮಾಡಿದರು, ಗುರುಗಳ ಪಾತ್ರೆ ಪಗಡೆಗಳ ಸೇವಾ ಮಾಡಿದರು, ಬಟ್ಟಿ ತೊಳಿ ಸೇವಾ ಮಾಡಿದರು, ಕಸ ಒಟ್ಟು ಮಠದಾಗ ಏನೈತಿ ಎಲ್ಲ ಸೇವಾ ಮಾಡಿದರು. ಅವಾಗ ಗುರುಗಳು ಅಂತಃಕರಣ ಅಂತಕ್ಕಂಥದ್ದು ಮನಸ ಅಂತಲ್ಲ. ಅವಾಗ ಇವ್ರ ಸೇವೆ ನೋಡಿ ಎಂತಾತ ಗುರುನಾಥನೋ ಬಾಳಂತ ಕರ್ನುಳಾತನೋ, ಕಾಂತೆನಿ ಬಾಯಂದು ಏಕಾಂತದಲ್ಲಿ ಒಯ್ದು, ಕಾಂತೆನಿ ಬಾಯಂದು ಏಕಾಂತದಲ್ಲಿ ಒಯ್ದು ಎಂತ ಮಾತೇಳಿದನೋ, ಎಂತಾತ ಗುರುನಾಥನೋ ಬಾಳಂತ ಕರ್ನುಳಾತನೋ. ಆಗ ಇವರು ನೋಡಿ ಗುರು ಆನಂದ ಪುಳಕಿತರಾಗಿ ತಲೆ ಮೇಲೆ ಹಸ್ತವನ್ನಿಟ್ಟು ಪಟ್ಟದೇವರಿಂದ ದೀಕ್ಷೆ ಮಾಡಿ ಮುಂದೆ ದಿವಸ ಎಷ್ಟೋ ದಿವಸಗಳವರ ಪಡ ಅನು-, ಅನುಷ್ಠಾನ ಮಾಡಿದ ಮೇಲೆ ಅವಾಗ ಇವರಿಗೆ ಚಿನ್ಮಯ ದೀಕ್ಷೆಯನ್ನು ಕೊಡ್ತಕ್ಕಂಥವರಾಗಿದ್ದಾರೆ. ಈ ರೀತಿಯಾಗಿ ಗುರುಗಳನ್ನು ಹುಡುಕ್ತಾ ಹೋಗ್ಬೇಕಾಗ ಸಿದ್ಧಾರೂಢರು ಸುಮ್ಮನೆ ಆಗ್ಲಿಲ್ಲ. ಅವರು ಅಲ್ಲಿಂದ ಮನಿ ಬಿಟ್ಟು ಅವ್ರ ಹಿಂದೆ ಮೂರು ಮುಂದೆ ಎರಡು ಮೂರು ಮಂದಿ ಶಿಷ್ಯರು ಗಂಟು ಬಿದ್ರ ಅವ್ರ ಅರ್ಧ ಅರ್ಧ ಹಾದಿಗೆ ನಿಂತು ಬಿಟ್ರು ಅವರು. ಸಿದ್ಧಾರೂಢ ಸೀದಾ ನಡ ನಡೀತಾ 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 ಸೀದಾ ಗಜದಂಡ ಮುನಿಗಳ ಆಶ್ರಮಕ್ಕಾದರೂ ಅಲ್ಲಿ ಅವ್ರು ಹಂಗೆ ಉಪದೇಶ ಕೊಡ್ರಿ ಅಂತ ಕೇಳಿಲ್ಲ, ಅಲ್ಲಿ ಉಪದೇಶ ಕೇಳಿಲ್ಲ. ಅವರು ಹಾಗೆ ಸೇವಾ ಮಾಡ್ತಾ ಮಾಡ್ತಾ ಒಬ್ಬ ಪಂಡಿತನಿಗೆ, ಒಬ್ಬ ಪಂಡಿತ ಬಂದು ಅಲ್ಲಿ ಅನೇಕ ಪ್ರಶ್ನೆ ಮಾಡುವಾಗ ಯಾರು ಹೇಳಿಲ್ಲ. ಸಿದ್ಧಾರೂಢರು ಬಂದು ಆ ಪ್ರಶ್ನೆಗೆ ಉತ್ತರ ಹೇಳ್ತಕ್ಕಂಥರಾಗಿದ್ದಾರೆ.